ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ವೃಷಭ ರಾಶಿಯವರ ಮೇ ತಿಂಗಳ NO contact Reading ಮಾಡ್ತಾ ಇದ್ದೀನಿ. ಸೊ ವೃಷಭ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ first card Ten of Pentacles, King of Swords ಮತ್ತು ಥರ್ಡ್ ನನಗೆ ಮೂನ್ ಕಾರ್ಡ್ ಬಂದಿದೆ. Very very scary type of energy. ನಿಮ್ಮನ್ನು ರೀಚ್ ಔಟ್ ಮಾಡೋದಕ್ಕೂ ಭಯ ಪಡ್ತಾ ಇದ್ದಾರೆ. They feel like ನಿಮ್ಮ ಜೊತೆ ನಿಮ್ಮನ್ನು ನೋಡಿದರೆ like they feel like home, homely kind of energy ಅಂತ ಹೇಳ್ಬೋದು. ತುಂಬ ಸಿಚುವೇಶನ್ ಏನಿದೆ ಅಂದರೆ, ಅಕಾರ್ಡಿಂಗ್ ಟು ದೆಮ್, ಅವ್ರ ಪ್ರಕಾರ ಏನಂದರೆ, ನಿಮ್ಮ ಬಗ್ಗೆ ಹೇಳೋದಾದರೆ ನೀವು ತುಂಬ ಭಯದಲ್ಲಿರ್ತೀರಾ, ಸ್ಕೇರ್ಡ್ ಆಗಿದ್ದೀರಾ, ಸಮಥಿಂಗ್ ನಿಮಗೆ ಅವ್ರನ್ನ ಬಿಟ್ಟಿರೋಕ್ಕಾಗದೇ ಇರೋ ಹಾಗೆ ಏನಾದರೂ ಮಾಡಬೇಕು, ನಿಮ್ಮನ್ನು ಭಯ ಪಡಿಸ್ಬೇಕು ಅನ್ನೋ ಥಾಟ್ ಇದೆ. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ, ಫೋರ್ತ್ ಕಾರ್ಡ್ ಡೆವಿಲ್, ಫಿಫ್ತ್ ನನಗೆ ಮೆಜಿಷಿಯನ್ ಕಾರ್ಡ್ ಬಂದಿದೆ. ನಾನು ಯಾವಾಗಲೂ ಹೇಳ್ತೀನಿ, ಒಂದು ಕಾಂಬಿನೇಷನ್ ಇರುತ್ತೆ ಡೆವಿಲ್ ಮತ್ತು ಮೆಜಿಷಿಯನ್ ಕಾರ್ಡ್. ಅದ್ರ ಜೊತೆ ಯಾವುದೇ ಕಾರ್ಡ್ ಬರಲಿ, ಆ ಸಿಚುವೇಷನ್ನಲ್ಲಿ negativity, occultism, black magic involve ಆಗಿರುತ್ತೆ ಅಂತ ನಾನು ತುಂಬ ಸರ್ತಿ ಹೇಳಿದ್ದೀನಿ ನಿಮಗೆ. ಸೊ ಅರ್ಥ ಆಗಿದೆಯೋ ಅಲ್ವೋ ಗೊತ್ತಿಲ್ಲ. ಇಲ್ಲಿ ನೋಡಿ, ಡೆವಿಲ್ ಕಾರ್ಡ್ ಮೆಜಿಷಿಯನ್ ಕಾರ್ಡ್ ಜೊತೆ ನೈಟ್ ಆಫ್ ಸಾರ್ಡ್ಸ್ ಬಂದಿದೆ. ಲೈಕ್ ಅವ್ರು ಯಾರ ಹತ್ರನೋ ಹೋಗ್ತಾ ಇದ್ದಾರೆ, ಸ್ಪೆಲ್ ವರ್ಕ್ಸ್ ಮಾಡ್ತಾ ಇದ್ದಾರೆ. ಲೈಕ್ ನೀವು ಡಿವೋರ್ಸೇ ಆಗಿದ್ದೀರೋ ಅಥವಾ ಸಪ್ರೇಟೆಡ್ ನೋ ಕಾಂಟ್ಯಾಕ್ಟಲ್ಲಿದ್ದೀರೋ, they are doing some kind of spell work and magic, like black or white magic, I don't know. There is a some magic ಅಂತ ಹೇಳ್ತೀನಿ ನಾನು. This person manifesting energy ಕೂಡ ತುಂಬ ಲೈಕ್ ತುಂಬ ಸ್ಟ್ರಾಂಗ್ ಆಗಿದೆ. ಹಾರ್ಸ್ ಪವರ್ಸಲ್ಲಿ ಹೇಳ್ತೀನಿ ನಾನು. There is A something. ನೀವು ಫೀಲ್ ಆಗಿದ್ದೀರೋ ಇಲ್ವೋ ನನಗೆ ಗೊತ್ತಿಲ್ಲ. ವಿಯರ್ಡ್ ಡ್ರೀಮ್ಸ್ ಏನಾದರೂ ಬರ್ತಾ ಇದೆಯಾ? ನಿದ್ದೆ ಮಾಡೋಕ್ಕಾಗ್ತಾ ಇಲ್ವಾ? ಎಕ್ಸ್ಪ್ಲೇನ್ ನೀವು ಮಾಡಬೇಕು. Something bad energy is involved ಅಂತ ಅನಿಸುತ್ತೆ. ನೀವು ಯಾರಿಗಾದ್ರೂ ರಿಜೆಕ್ಟ್ ಮಾಡಿದರೆ ಅಥವಾ ಕೆಲವ್ರಿಗೆ ಅದು ಕ್ರಾಸ್ ವಾಚರ್ಸ್, ನೀವು ವೃಷಭ ರಾಶಿಯವ್ರಿಗೆ ರಿಜೆಕ್ಟ್ ಮಾಡಿದರು, ವೈಸ್ ವರ್ಸ ರೀಡಿಂಗ್ ಇದು. ನೀವೇ ಮಾಡ್ತಾ ಇದ್ದೀರಾ, ಅವರೇ ಮಾಡ್ತಾ ಇದ್ದೀರಾ ಅಂತ ನಾನು ಹೇಳಲ್ಲ. ಇಬ್ಬರಲ್ಲಿ ಒಬ್ಬರು ರಿಜೆಕ್ಷನ್ ಸೋ ಫಾರ್ ಏನಂದರೆ, they are very negative kind of thought processing. ನನಗೆ ಇಷ್ಟು ಹರ್ಟ್ ಆಗಿದೆ, ನಾನು ಇಷ್ಟು ಸಫರ್ ಮಾಡಿದ್ದೀರ, ನೀವು ನಿಮ್ಮನ್ನು ಯಾಕೆ ಚೆನ್ನಾಗಿರೋಕೆ ಬಿಡಬೇಕು, ನೀವು ಅಷ್ಟೇ ಸಫರ್ ಮಾಡಬೇಕು ಅನ್ನೋ ತುಂಬಾ revengeful, grudgeful energy is going on their side ಅಥವಾ your side ಅಂತ ಅನಿಸುತ್ತೆ. ಲಿಟ್ರಲಿ ಇದನ್ನು ನನ್ನ ಕಾರ್ಡ್ ಯಾರ ಎನರ್ಜಿನ ಪಿಕ್ ಮಾಡಿದೆ ಅಂತ ನನಗೆ ಗೊತ್ತಿಲ್ಲ. Something is there, very careful ಆಗಿರಿ ಅಂತ ಹೇಳ್ತೀನಿ ನಾನು. ನನ್ನ ಹತ್ರ ಪರ್ಸ್ನಲ್ ರೀಡಿಂಗ್ ತೊಗೊಳ್ತಾ ಇದ್ದರೆ ನಾನು soon April is a last month, ಅದು ಬಿಫೋರ್ ಸ್ಯಾಟರ್ಡೆ ನಾನು ರೀಡಿಂಗ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಇವೆಂಚುಲಿ ನಾನು ಇವತ್ತು ಎಷ್ಟಾಗುತ್ತೆ ಅಷ್ಟು ರೀಡಿಂಗ್ನ ತೊಗೊಂಡು ಕ್ಲೋಸ್ ಮಾಡಬೇಕು ಅನ್ನೋದಿದೆ. ಇನ್ ಕೇಸ್ ಇವತ್ತು ಅಷ್ಟೊಂದು ಪರ್ಸ್ನಲ್ ರೀಡಿಂಗ್ ಬುಕ್ ಆಗಿಲ್ಲ ಅಂದರೆ ನಾನು ಡೇ ಟುಮಾರೋ ಅಥವಾ ಡೇ ಆಫ್ಟರ್ ಟುಮಾರೋವರೆಗೂ ನೋಡ್ಬೋದು. ಗ್ಯಾರಂಟಿ ಇಲ್ಲ. Thank you.